ಶ್ರೀಮದಾತ್ಮನೆ ಗುಣೈಕಸಿಂಧವೇ ನಮಃ ಶಿವಾಯ. ದಾಮಲೇಶದೂತಕೋಕಬಂಧವೇ ನಮಃ ಶಿವಾಯ. ನಾಮಶೇಷಿತಾನ್ನಮಧ್ವವಾಂಧವೇ ನಮಃ ಶಿವಾಯ. ಪಾಮರೇತರಪ್ರಧಾನಬಂಧವೇ ನಮಃ ಶಿವಾಯ. ಪಾಮರೇತರಪ್ರಧಾನಬಂಧವೇ ನಮಃ ಶಿವಾಯ. ಎಲ್ಲ ಶಿವಭಕ್ತರಿಗೂ ಮಹಾಶಿವರಾತ್ರಿಯ ಹಾರ್ದಿಕ ಶುಭಾಶಯಗಳು. ನಮ್ಮ ಹಿರಿಯರು ನಡೆಸಿಕೊಂಡು ಬಂದಂತಹ ಹಲವಾರು ಹಬ್ಬ ಹರಿದಿನಗಳಲ್ಲಿ ಮಹಾಶಿವರಾತ್ರಿಯು ಒಂದು ವಿಶೇಷವಾದ ಸ್ಥಾನವನ್ನು ಪಡೆದಿದೆ. ನಮ್ಮ ಬದುಕು ಎಷ್ಟೇ ಯಾಂತ್ರಿಕವಾಗಿ ಸಾಗಿದರೂ ಕೂಡ ಹಬ್ಬಗಳನ್ನು ಮರೆಯದ ರೀತಿಯಲ್ಲಿ ನಮ್ಮ ಹಿರಿಯರು ಅದನ್ನು ನಡೆಸಿಕೊಂಡು ಬಂದಿದ್ದಾರೆ. ಅಂದರೆ ಆ ಹಬ್ಬಕ್ಕೆ ಅಷ್ಟು ವಿಶೇಷತೆ ಇದೆ. ಹಾಗಿದ್ರೆ ಈ ಮಹಾಶಿವರಾತ್ರಿಯ ವಿಶೇಷತೆ ಏನು, ಅದರ ಪ್ರಾಮುಖ್ಯತೆ ಏನು, ಯಾಕೆ ನಾವು ಅದನ್ನು ಆಚರಿಸ್ತೇವೆ ಅನ್ನುವಂಥ ಕೆಲವು ವಿಚಾರಗಳನ್ನು, ನಮಗೆ ತಿಳಿದ ಒಂದಿಷ್ಟು ವಿಷಯಗಳನ್ನು ನಿಮ್ಮೊಂದಿಗೆ ಹಂಚಿಕೊಳ್ಳುವ ಒಂದು ಪ್ರಯತ್ನ. ಹಾಗಿದ್ರೆ ಮಹಾಶಿವರಾತ್ರಿಯ ಬಗ್ಗೆ ನಿಮಗೆ ತಿಳಿದ ಕೆಲವೊಂದು ವಿಚಾರಗಳನ್ನು ಸರಸ್ವತಿ ನೀವು ತಿಳಿಸ್ಕೊಡ್ಬೋದಾ?
ಆಯಿತು. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಒಂದೇ ಶಂಭು ಉಮಾಪತಿಂ ಸುರಗುರುಂ, ಒಂದೇ ಜಗತ್ಕಾರಣಂ, ಒಂದೇ ಪನ್ನಗಭೂಷಣಂ ಮೃಗಧರಂ, ಒಂದೇ ಪಶೂನಾಂ ಪತಿಂ, ಒಂದೇ ಸೂರ್ಯ ಶಶಾಂಕ ವಂದಿನಯನಂ, ಒಂದೇ ಮುಕುಂದ ಪ್ರಿಯಂ, ಒಂದೇ ಭಕ್ತಜನಾಶ್ರಯಂಚ ವರದಂ, ಒಂದೇ ಶಿವಂ ಶಂಕರಂ. ನಮ್ಮ ಭಾರತೀಯ ಸಂಸ್ಕೃತಿಯಲ್ಲಿ ಹಬ್ಬಗಳ ಆಚರಣೆಗೆ ವಿಶಿಷ್ಟವಾದಂಥ ಮಹತ್ವ ಮತ್ತು ಸ್ಥಾನ ಇದೆ.
ಹೌದು.
ಹಿಂದೂಗಳ ಪವಿತ್ರವಾದ ಹಾಗೂ ಪ್ರಮುಖವಾದ ಹಬ್ಬಗಳಲ್ಲಿ ಈ ಮಹಾಶಿವರಾತ್ರಿ ಕೂಡ ಒಂದು.
ಹೌದು.
ಮೂರು ಲೋಕಕ್ಕೂ ಅಧಿಪತಿಯಾದಂಥ ಈಶ್ವರ, ಮಹಾದೇವ, ಪನ್ನಗ, ಜಟಾಜೂಟ ಹೀಗೆ ವಿವಿಧ ಹೆಸರುಗಳಿಂದ ಕರೆಯಲ್ಪಡುವಂತಹ ಮಹಾದೇವನನ್ನ, ಮಹಾಯೋಗಿಯನ್ನ ಆರಾಧಿಸುವಂತಹ ಒಂದು ದಿನವೇ ಈ ಮಹಾಶಿವರಾತ್ರಿ. ಪ್ರತಿ ವರ್ಷವೂ ಪ್ರತಿ ತಿಂಗಳಿನಲ್ಲಿಯೂ ಕೂಡ ಈ ಶಿವರಾತ್ರಿ ಅನ್ನೋದು ಬರ್ತದೆ. ಆದರೆ ಅದನ್ನು ನಾವು ಮಾಸ ಶಿವರಾತ್ರಿ ಎಂಬುದಾಗಿ ಕರಿತೇವೆ.
ಓಹೋ.
ಆದರೆ ಪ್ರತಿ ವರ್ಷ ಮಾಘ ಮಾಸದ ಬಹುಳ ಚತುರ್ದಶಿಯಂದು ಬರುವಂತಹ ಈ ದಿನವನ್ನು ನಾವು ಮಹಾಶಿವರಾತ್ರಿಯಾಗಿ ಆಚರಿಸ್ತೇವೆ. ಯಾಕಂತಂದ್ರೆ ಮಾಘ ಮಾಸ ಎನ್ನುವುದು ಅತ್ಯಂತ ಪುಣ್ಯವಾದಂತಹ ಕಾಲ. ಈ ಕಾಲದಲ್ಲಿ ಉತ್ತರಾಯಣ ಪ್ರಾರಂಭವಾಗಿರ್ತದೆ.
ಹಾ ಹಾ
ಹಾಗೆಯೇ ಮಾಘ ಸ್ನಾನಾದಿಗಳನ್ನು ಮಾಡಬೇಕು, ಅದರಿಂದ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂಬ ಒಂದು ನಂಬಿಕೆ ಕೂಡ, ಕಳೆದು ಪುಣ್ಯ ಪ್ರಾಪ್ತಿಯಾಗ್ತದೆ ಎನ್ನುವ ಒಂದು ನಂಬಿಕೆ ಹಿರಿಯರಿಂದ ಬಂದಂತಹದ್ದು.
ಪಾಪಗಳೆಲ್ಲ ಕಳೆದು ಹೌದು.
ಹಾಗೆ ಧಾರ್ಮಿಕವಾಗಿ ಹೇಳಬೇಕು ಅಂತಂದರೆ ಈ ಮಹಾಶಿವರಾತ್ರಿ, ಶಿವರಾತ್ರಿಯ ದಿನ ಶಿವ ಪಾರ್ವತಿಯರ ವಿವಾಹವಾದ ಒಂದು ದಿನ ಮತ್ತು ಈ ದಿನ ಲಿಂಗೋದ್ಭವ ಕೂಡ ಆಗಿದೆ ಎನ್ನುವ ಒಂದು ವಿಚಾರವೂ ಇದೆ. ಹಾಗೆಯೇ ಅದ್ಭುತವಾದ ರಮಣೀಯವಾದ ತಾಂಡವ ನೃತ್ಯವನ್ನು ಈಶ್ವರನು ಮಾಡಿದ್ದಾನೆ ಎನ್ನುವುದು ಕೂಡ ಇದೇ ದಿನ ಎಂಬುದಾಗಿ ನಂಬಲಾಗಿದೆ.
ಹಾಗೆ ಬೇಡರ ಕಣ್ಣಪ್ಪನಿಗೆ ಶಿವನ ಸಾಕ್ಷಾತ್ಕಾರವಾದಂತಹ ಒಂದು ದಿನ ಎಂಬುದಾಗಿ ನಾವು ಶಿವಪುರಾಣದಲ್ಲಿ ಕೇಳಲ್ಪಡ್ತೇವೆ.
ಹೌದು.
ಅಷ್ಟು ಪವಿತ್ರವಾದಂತಹ ಈ ಮಹಾಶಿವರಾತ್ರಿಗೆ ಇನ್ನೂ ವಿಶೇಷವಾದ ಅರ್ಥ ಇದೆ. ಅಂದರೆ ಸುರರು ಮತ್ತು ಅಸುರರು ಅಮೃತವನ್ನು ಪಡೆಯುವ ಸಲುವಾಗಿ ಕ್ಷೀರ ಸಮುದ್ರದ ಮಧ್ಯದಲ್ಲಿ ಮಂದಾರ ಪರ್ವತವನ್ನು ಇರಿಸಿಕೊಂಡು ಆದಿಶೇಷನನ್ನು ಹಗ್ಗವನ್ನಾಗಿಸಿಕೊಂಡು ಸಮುದ್ರ ಮಥನವನ್ನು ಮಾಡ್ತಾರೆ. ಆ ಸಂದರ್ಭದಲ್ಲಿ ಪ್ರಪ್ರಥಮ ಬಾರಿಗೆ ಅತಿ ಘೋರವಾದ ವಿಷಯುಕ್ತವಾದಂಥ ಹಾಲಾಹಲ ಉದ್ಭವವಾಗ್ತದೆ. ಈ ಸಂದರ್ಭದಲ್ಲಿ ಎಲ್ಲರೂ ಭಯಭೀತರಾಗ್ತಾರೆ. ಆಗ ಮಹಾಶಿವನು ಈ ಒಂದು ವಿಷದಿಂದ ಮುಂದಾಗಬಹುದಾದಂಥ ಅನಾಹುತವನ್ನು ಯೋಚಿಸಿ ಆ ವಿಷವನ್ನು ಸೇವಿಸ್ತಾನೆ. ಆ ವಿಷ ದೇಹವನ್ನು ಸೇರಿ ಶಿವತತ್ವ ನಾಶ ಆಗಬಾರದು ಅನ್ನುವ ಕಾರಣಕ್ಕೆ ಪಾರ್ವತಿ ದೇವಿಯು ಆ ಶಿವನ ವಿಷ ಗಂಟಲಿನಲ್ಲೇ ಇರುವ ಹಾಗೆ ಮಾಡ್ತಾಳೆ. ಅಂದರೆ ಶಿವನ ದೇಹಕ್ಕೆ ವಿಷ ಸೇರ್ಪಡೆ ಆಗದೇ ಇರುವ ರೀತಿಯಲ್ಲಿ ನೋಡಿಕೊಳ್ತಾಳೆ. ಆ ಸಂದರ್ಭದಲ್ಲಿ ಶಿವನಿಗೆ ನಿದ್ರೆ ಬರಬಾರದು, ನಿದ್ರೆಗೆ ಜಾರಬಾರದು ಎನ್ನುವುದನ್ನು ಅರಿತಂಥ ಎಲ್ಲ ಸುರರು, ಅಸುರರು, ದೇವತೆಗಳು ಎಲ್ಲರೂ ಸೇರಿ ವಿವಿಧ ರೀತಿಯ ವಾದ್ಯಗಳನ್ನು ಮಾಡ್ತಾ ಭಜನೆ, ಶಿವಕೀರ್ತನೆ, ಹಾಗೆ ಶಿವಸ್ತುತಿ, ಶಿವ ಪೂಜೆಗಳನ್ನು ಮಾಡ್ತಾರೆ. ಜೊತೆಗೆ ದೇಹಕ್ಕೆ ಬೇಕಾದಂಥ ವಿಶೇಷವಾದ ಚೈತನ್ಯವನ್ನು ನೀಡುವಂಥ ತುಂಬೆ ಹೂವು ಹಾಗೂ ತುಂಬೆ ಎಲೆಯನ್ನು ಶಿವನಿಗೆ ಸಮರ್ಪಿಸುತ್ತಾರೆ. ವಿಶೇಷವಾಗಿ ಉಪವಾಸವಿದ್ದು ಈ ಎಲ್ಲ ಕಾರ್ಯಗಳನ್ನು ಮಾಡ್ತಾರೆ. ಅಂದರೆ ಶಿವ ಲೋಕೋದ್ಧಾರಕ್ಕಾಗಿ ಇಂಥ ಒಂದು ವಿಶೇಷವಾದ ಕಾರ್ಯವನ್ನು ಕೈಗೊಂಡಾಗ ಪ್ರತಿಫಲ ಎನ್ನುವ ರೂಪದಲ್ಲಿ ನಾವು ಈ ರೀತಿಯಾಗಿ ನಡೆದುಕೊಳ್ಳಬೇಕು ಎಂಬುದಾಗಿ ತೀರ್ಮಾನಿಸಿದಂಥ ಎಲ್ಲ ಸುರರು ಅಸುರರು ಕೂಡಿ ಶಿವತತ್ವವನ್ನು ಉಳಿಸುವಂಥ ಒಂದು ನಿರ್ಧಾರದಿಂದ ಈ ರೀತಿಯಾದ ಕಾರ್ಯವನ್ನು ಕೈಗೊಳ್ತಾರೆ. ಅದರಿಂದ ಶಿವನು ಮತ್ತೆ ಚೇತರಿಸಿಕೊಳ್ಳುತ್ತಾನೆ. ಹಾಗೆ ಎಲ್ಲರೂ ಕೂಡ ಶಿವನ ಕೃಪೆಗೆ ಪಾತ್ರರಾಗ್ತಾರೆ. ಅಂದರೆ ತ್ರಯೋದಶಿ ದಿನ ಶಕ್ತಿಯ ದಿನ ಎಂಬುದಾಗಿ, ಚತುರ್ದಶಿಯ ದಿನ ಶಿವನ ದಿನ ಎಂಬುದಾಗಿ. ತ್ರಯೋದಶಿ ಮತ್ತು ಚತುರ್ದಶಿಯು ನಡುರಾತ್ರಿಯಲ್ಲಿ ಕೂಡಿಕೊಂಡಾಗ ವಿಶೇಷವಾದ ರಾತ್ರಿ, ಅಂದರೆ ವಿಶೇಷವಾದ ಭವ್ಯವಾದ ದಿವ್ಯವಾದ ಮಹಾಶಿವರಾತ್ರಿ ಎಂಬುದಾಗಿ ಕರೆಯಲ್ಪಟ್ಟಿದೆ ಎಂಬುದು ಕೂಡ ನಾವು ಹಿರಿಯರಿಂದ ಕೇಳಿ ತಿಳಿದಂತಹ ವಿಚಾರ.
ಈ ದಿನ ಅಂದರೆ ಮಹಾಶಿವರಾತ್ರಿಯ ದಿನದಂದು ಎಲ್ಲೆಡೆ ಕೂಡ ಜಾಗರಣೆಯ ಸಂಭ್ರಮ. ಅಂದರೆ ಶಿವನನ್ನು ಎಬ್ಬಿಸುವುದಕ್ಕೋಸ್ಕರ, ಅವನನ್ನು ಎಚ್ಚರಿಸುವುದಕ್ಕೋಸ್ಕರವಾಗಿ ಇಡೀ ದಿವಸ ಜಾಗರಣೆ, ಉಪವಾಸವಿದ್ದು ಜಾಗರಣೆಯನ್ನು ಮಾಡುತ್ತಾರೆ.
ಉಪವಾಸವಿದ್ದು
ಉಪವಾಸ ಅಂತಂದರೆ ನಾವು ಮೇಲ್ನೋಟಕ್ಕೆ ಏನನ್ನೂ ತಿನ್ನದೇ ಇರುವುದು ಅಥವಾ ನಿರಾಹಾರಿಗಳಾಗಿರುವುದು ಎನ್ನುವ ಅರ್ಥವಾದರೂ ಕೂಡ, ಉಪ ಎಂದರೆ ಹತ್ತಿರ, ವಾಸ ಎಂದರೆ ಇರುವುದು ಎಂಬುದಾಗಿ. ಅಂದರೆ ಭಗವಂತನ ಹತ್ತಿರ ಇದ್ದುಕೊಂಡು ಆತನ ನಾಮಸ್ಮರಣೆಯನ್ನು ಮಾಡುತ್ತಾ ಅವನನ್ನು ಆರಾಧಿಸುವುದೇ ಈ ಉಪವಾಸ ವ್ರತದ ವೈಶಿಷ್ಟ್ಯ, ಸಾಮೀಪ್ಯವನ್ನು ಹೊಂದುವಂಥದ್ದು.
ಭಗವಂತನ ಸಾಮೀಪ್ಯವನ್ನು ನಾವು ಪಡಿತೇವೆ. ಹಾ ಹಾ ಹ್ಮ್
ಅದು ಅಲ್ಲದೆ ಈ ದಿನ ಈಶ್ವರನು ಭೂಲೋಕಕ್ಕೆ ಬಂದು ಭಕ್ತರ ಇಷ್ಟಾರ್ಥಗಳನ್ನೆಲ್ಲ ನೆರವೇರಿಸುತ್ತಾನೆ ಎಂಬ ನಂಬಿಕೆ ಕೂಡ ಜಾರಿಯಲ್ಲಿದೆ.
ಹ್ಮ್ ಓಹೋ ಹಾ ಹಾ ಹಾ
ಹಾಗೆಯೇ ಈ ದಿನ ಸದ್ಭಕ್ತರು ಶಿವಾಲಯಗಳಿಗೆ ಹೋಗಿ ಅವನನ್ನು ಅಭಿಷೇಕ ಪ್ರಿಯನಾದ ಈಶ್ವರನನ್ನ ಅಭಿಷೇಕವನ್ನು ಮಾಡುತ್ತಾರೆ, ಬಿಲ್ವಪತ್ರೆಗಳಿಂದ ಅರ್ಚನೆಯನ್ನು ಮಾಡ್ತಾರೆ.
ಹ್ಮ್ ಬಿಲ್ವಪತ್ರೆ. ಹ್ಮ್ ಹ್ಮ್ ಹ್ಮ್
ಹಾಗೆ ಸ್ತೋತ್ರ ಮಂತ್ರಾದಿಗಳನ್ನು ಹೇಳುತ್ತಾ ರುದ್ರಾಭಿಷೇಕದ ಮೂಲಕ ಅವನನ್ನು ಪೂಜಿಸ್ತಾರೆ. ಅದು ಅಲ್ಲದೆ ಕೃಪೆಗೆ ಪಾತ್ರರಾಗಲು ಇದೆಲ್ಲವನ್ನು ಸದ್ಭಕ್ತರು ಮಾಡುತ್ತಾರೆ.
ಶಿವನ ಕೃಪೆಗೆ ಪಾತ್ರರಾಗಲು ಹ್ಮ್ ಹ್ಮ್
ಅಲ್ಲದೆ ಓಂ ನಮಃ ಶಿವಾಯ ಎನ್ನುವಂಥ ಪಂಚಾಕ್ಷರಿ ಮಂತ್ರವನ್ನು ಕೂಡ ಈ ಸಂದರ್ಭದಲ್ಲಿ ಜಪಿಸುತ್ತಾ ಆ ಶಿವನ ಕೃಪೆಗೆ ಪಾತ್ರರಾಗುವಂಥ ಒಂದು
ಹ್ಮ್ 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 ಆರ ಉತ್ತಮವಾದ ಕಾರ್ಯ ಈ ದಿನದಲ್ಲಿ ನಡೀತದೆ.
ಉತ್ತಮವಾದ ಕಾರ್ಯವನ್ನು ಈ ದಿನದಲ್ಲಿ ಮಾಡುತ್ತಾರೆ.
ಹಾ. ಇನ್ನು ಈ ಮಹಾಶಿವರಾತ್ರಿ ದಿನ ಇನ್ನೂ ಒಂದು ವಿಶೇಷತೆ ಇದೆ. ಅಂದರೆ ಭಸ್ಮವನ್ನು ಮಾಡೋದು. ಭಸ್ಮಪ್ರಿಯನಾದಂಥ ಶಿವನ ಮಹಾಶಿವರಾತ್ರಿಯ ದಿನ ಭಸ್ಮವನ್ನು ಮಾಡ್ತಾರೆ. ಅದು ಯಾಕೆ ಮಾಡ್ತಾರೆ, ಅದರ ವಿಶಿಷ್ಟತೆಯನ್ನು ಹೇಗೆ ಮಾಡೋದು ಅನ್ನೋದನ್ನು ನೀವು ತಿಳಿಸ್ಕೊಡ್ತೀರಾ?
ನಾಗೇಂದ್ರಹಾರಾಯ ತ್ರಿಲೋಚನಾಯ ಭಸ್ಮಾಂಗರಾಗಾಯ ಮಹೇಶ್ವರಾಯ ನಿತ್ಯಾಯ ಶುದ್ಧಾಯ ದಿಗಂಬರಾಯ ತಸ್ಮೈ ನಕಾರಾಯ ನಮಃ ಶಿವಾಯ. ಎಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಈಗ ಭಸ್ಮವನ್ನು ಹೇಗೆ ತಯಾರು ಮಾಡುವುದು ಅಂತ ತಿಳಿಸ್ಕೊಡ್ತೇನೆ. ಕರು ಹಾಕಿದ ಗೋವಿನ ಸಗಣಿಯಿಂದ ಭಸ್ಮವನ್ನು ತಯಾರಿ ಮಾಡುವುದು. ಕರು ಹಾಕಿದ ಗೋವಿನ ಸಗಣಿಯನ್ನು ತಗೊಂಡು ಅದನ್ನು ಚೆನ್ನಾಗಿ ಉಂಡೆ ಕಟ್ಟಿ ಭತ್ತದ ಹೊಟ್ಟಿನಲ್ಲಿ ಹಾಕಿ ಮೇಲ್ಗಡೆನೂ ಭತ್ತದ ಹೊಟ್ಟನ್ನು ಮುಚ್ಚಿ ಅದಕ್ಕೆ ಬೆಂಕಿ ಇಡುವುದು. ಬೆಂಕಿ ಇಟ್ಟು ಒಂದು ವಾರದ ತನಕ ಅದರೊಳಗೆ ಬೆಂಕಿ ಇರುತ್ತೆ.
ಅಂದ್ರೆ ಆ ಬೆಂಕಿ ಆರೋದಿಲ್ಲ ಅಂತ.
ಬೆಂಕಿ ಬೇಗ ಆರೋದಿಲ್ಲ.
ಹ್ಮ್
ಅಂದ್ರೆ ಹೊರಗಡೆ ನಮಗೇನು ಬೆಂಕಿ ಕಾಣಿಸೋದಿಲ್ಲ, ಆದ್ರೆ ಒಳಗಡೆನೆ ಬೆಂಕಿಯಲ್ಲಿ ಆ ಭಸ್ಮ ಬೇಯಬೇಕು.
ಹ್ಮ್ ಹ್ಮ್
ಭಸ್ಮ ಬೇಯ್ದು ಬೂದಿ ಆಗ್ಬೇಕು.
ಹಾ ಹಾ ಹಾ
ಬೂದಿ ಆದ ಮೇಲೆ ಅದನ್ನ ಆರಿಸಿ, ಬೆಂಕಿ ಆರಿದ ಕೂಡಲೇ ಅದನ್ನ ತಂದು ಮನೆಗೆ ತಂದು ಅದನ್ನ ಜರಡಿ ಹಿಡಿಬೇಕು.
ಹ್ಮ್ ಹಾ
ನಾವು ಅದನ್ನ ಕೈಯಲ್ಲೆಲ್ಲ ನುರಿದು ಚಿಕ್ಕದ್ ಮಾಡಿ ಜರಡಿ ಹಿಡಿದು ಅದನ್ನ ಗೋಮೂತ್ರದಿಂದಲೇ ಕಲಸಿ ಉಂಡೆ ತರ ಮಾಡಿ ಬಿಸಿಲಿಗೆ ಒಣಸಿ, ಒಂದು ವಾರ ದಿವಸ ಬಿಸಿಲಿಗೆ ಒಣಸಿ ಅದನ್ನ ಇಟ್ಟರೆ ಅದು ಎಷ್ಟು ವರ್ಷ ಆದರೂ ಕೆಡೋದಿಲ್ಲ.
ಹ್ಮ್ ಹ್ಮ್ ಹಾ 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 ಹಾ
ಈ ತರವಾಗಿ ಭಸ್ಮ ಮಾಡ್ತಾರೆ.
ಹ್ಮ್ ಹ್ಮ್ ಹಾ
ಭಸ್ಮದಿಂದ ಔಷಧೀಯ ಗುಣ, ಭಸ್ಮದಲ್ಲಿ ಔಷಧೀಯ ಗುಣವೂ ಇದೆ.
ಹಾ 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 ಹ್ಮ್
ಅದು ಏನಂದ್ರೆ ಚಿಕ್ಕ ಮಕ್ಕಳಿಗೆ ಅಥವಾ ದೊಡ್ಡವರಿಗೆ ಆಗಲಿ ಪಿತ್ತದ ಗಂಧೆ ಅಂತ ಮೈಗೆಲ್ಲ ಬೊಬ್ಬೆ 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 ತರ ಇರುತ್ತಲ್ವ, ಅದಕ್ಕೆ ಭಸ್ಮವನ್ನು ಸ್ವಲ್ಪ ಬಿಸಿ ಮಾಡಿ ಅದಕ್ಕೆ ಸ್ವಲ್ಪ ಲಿಂಬು ರಸವನ್ನು ಹಾಕ್ಕೊಂಡು ಮೈಗೆಲ್ಲ ಲೇಪನ ಮಾಡಿದರೆ ಬೆಳಿಗ್ಗೆ ಮತ್ತು ಸಾಯಂಕಾಲ ಎರಡು ಟೈಮು ಭಸ್ಮದ ಲೇಪನವನ್ನು ಮಾಡಿದರೆ ಅದು ಕಡಿಮೆ ಆಗುತ್ತೆ.
ಹ್ಮ್ ಹೌದು. ಹ್ಮ್ ಹ್ಮ್
2 ದಿವಸ ಮಾಡಿದರೆ ಸಾಕು.
ಹಾ ಹಾ
ಆಮೇಲೆ ಚಿಕ್ಕ ಮಕ್ಕಳಿಗೆ ಶೀತ ನೆಗಡಿ ಎಲ್ಲ ಆಗುತ್ತೆ, ಅದು ಹಾಗೆ ಭಸ್ಮವನ್ನು ಸ್ವಲ್ಪ ಬಿಸಿ ಮಾಡಿ ತಲೆಗೆ ಆಮೇಲೆ ಮೈಗೆಲ್ಲ ಹಚ್ಚಿದ್ರೆ ಅದರಿಂದ ಶೀತ ನೆಗಡಿ ಎಲ್ಲ ಒಣಗೋಗುತ್ತೆ ಅಂತ ಹಿಂದಿನವರು ಹಳೆ ಜನರೆಲ್ಲ ಮಾಡಿಕೊಂಡು ಬಂದ ಪದ್ಧತಿ.
ಹ್ಮ್ ಹ್ಮ್ ಆವಾಗಿನ ಮಕ್ಕಳಿಗೆಲ್ಲ ಅದೇ ಔಷಧಿ ಆಗಿತ್ತು.
ಔಷಧಿ ಅದೇ ಆಗಿತ್ತು.
ಆಸ್ಪತ್ರೆಗೆ ಹೆಚ್ಚು
ಆಸ್ಪತ್ರೆಗೆಲ್ಲ ದವಾಖಾನೆಗೆಲ್ಲ ಎಲ್ಲೂ ಹೋಗೋದಿಲ್ಲ, ಅದನ್ನೇ ಔಷಧಿ ಮಾಡ್ತಾ ಇದ್ರು.
ಹ್ಮ್ ಅದೇ
ಮತ್ತೆ ಅದರಲ್ಲಿ ಅದನ್ನ ತಕೊಂಡು ನಾವು ಮುಖಕ್ಕೆ ಸ್ವಲ್ಪ ಲೇಪನ ಮಾಡಿಕೊಂಡ್ರೆ ಮುಖದ ಕಾಂತಿನೂ ಹೆಚ್ಚುತ್ತೆ.
ಅದೇ
ಮತ್ತೆ ಚಳಿಗಾಲದಲ್ಲಿ ಮುಖ ಎಲ್ಲ ಒಂಥರ ಒಡೆದು ಉರಿ ಆಗುತ್ತಲ್ವ, ಅದಕ್ಕೆಲ್ಲನೂ ಅದು ಔಷಧಿ ಥರನೇ ಕೆಲಸ ಮಾಡುತ್ತೆ.
ಹ್ಮ್ ಹೋ ಹೋ ಇಷ್ಟು ವಿಶೇಷವಾದ ಗುಣ ಭಸ್ಮದಲ್ಲಿ.
ಭಸ್ಮದಲ್ಲಿದೆ, ಭಸ್ಮದಲ್ಲಿದೆ.
ಅದೇ ಅದೇ. ಅದನ್ನು ಅಷ್ಟು ಸರಿಯಾಗಿ ಮಾಡಿದಾಗ ಮಾತ್ರ ಗೋವಿನ ಸಗಣಿಯಿಂದ ಮಾಡೋದು, ಗೋಮೂತ್ರದಲ್ಲೇ ಅದನ್ನು ಕಟ್ಟೋದು.
ಗೋಮೂತ್ರದಲ್ಲೇ ಕಲಸಿ ಉಂಡೆ ಕಟ್ಟಿ ಅದನ್ನು ಒಣಸುವುದು.
ಅದೇ ಮಹಾಶಿವರಾತ್ರಿಯ ದಿನ ಇಷ್ಟು ವಿಶೇಷತೆಯಿಂದ ಕೂಡಿದ್ದು.
ಹೌದು
ಅಂತಹ ವಿಶೇಷವಾದ ಈ ಮಹಾಶಿವರಾತ್ರಿಯ ದಿನ ಭಜನೆ, ಸಂಕೀರ್ತನೆ, ಶಿವನಾಮ ಸ್ಮರಣೆ ಇದನ್ನೆಲ್ಲ ಮಾಡೋದ್ರಿಂದ ನಮ್ಮ ಪಾಪಗಳೆಲ್ಲ ಕಳೆದು ಪುಣ್ಯ ಪ್ರಾಪ್ತಿಯಾಗ್ತದೆ ಅನ್ನೋದು ಹಿರಿಯರ ನಂಬಿಕೆ.
ಮತ್ತು ಒಂದು ವಿಷಯ ಅಂದರೆ, ಈ ಶಿವರಾತ್ರಿಯನ್ನು ಎಲ್ಲ ಹಬ್ಬಗಳನ್ನು ನಾವು ಹಗಲು ಹೊತ್ತಿನಲ್ಲಿ ಮಾಡುತ್ತೇವೆ.
ಹ್ಮ್ ಹಾ
ಆದರೆ ಈ ಶಿವರಾತ್ರಿ ಅನ್ನುವುದೇ ರಾತ್ರಿ ಹೊತ್ತಿನಲ್ಲಿ ಮಾಡುವಂಥದ್ದು, ಜಾಗರಣೆಯನ್ನು, ಉಪವಾಸವನ್ನು, ಇವೆಲ್ಲವನ್ನು.
ಹಾ ಹ್ಮ್ ಹ್ಮ್
ಯಾಕೆ ಅಂತಂದರೆ ರಾತ್ರಿ ಅಂದರೆ ಕತ್ತಲು, ಕತ್ತಲು ಅಂದರೆ ಅಜ್ಞಾನ.
ಹಾ ಹ್ಮ್ ಹ್ಮ್
ಆ ಅಜ್ಞಾನವನ್ನು ಹೊಡೆದೋಡಿಸಿ ಸುಜ್ಞಾನದ ದೀವಿಗೆಯನ್ನು ಬೆಳಗಿಸುತ್ತೇವನೇ ಎಂದು ಬೇಡುವಂಥದ್ದೇ ಈ ಶಿವರಾತ್ರಿಯ ವಿಶಿಷ್ಟವಾದ ಒಂದು ಆಚರಣೆ.
ಹಾ ಹಾ ಹಾ. ನಾವು ಕೂಡ ಒಂದು ಭಜನೆಯನ್ನ ಮಾಡೋದ್ರ ಮೂಲಕ ಶಿವಸ್ತುತಿಯನ್ನ ಮಾಡೋಣ.
ನಟರಾಜ ರವಿತೇಜ ಜಗದೀಶ ಶರಣು ಗಂಗಾಧರ. ನಟರಾಜ ರವಿತೇಜ, ನಟರಾಜ ರವಿತೇಜ, ಜಗದೀಶ ಶರಣು ಗಂಗಾಧರ, ಜಗದೀಶ ಶರಣು ಗಂಗಾಧರ, ಜಗದೀಶ ಶರಣು ಗಂಗಾಧರ. ಕೈಲಾಸವಾಸನೆ ಜಯತು ಸರ್ವೇಶನೇ, ಕೈಲಾಸವಾಸನೆ ಜಯತು ಸರ್ವೇಶನೇ, ನಂಜನು ನುಂಗಿದ ನಂಜುಂಡೇಶನೇ, ನಂಜನು ನುಂಗಿದ ನಂಜುಂಡೇಶನೇ, ನಾಟ್ಯ ಪ್ರಿಯನೇ ನಟಶೇಖರನೇ, ನಾಟ್ಯ ಪ್ರಿಯನೇ ನಟಶೇಖರನೇ, ನಂದಿವಾಹನನೇ ವಿಶ್ವೇಶ್ವರನೇ, ನಂದಿವಾಹನನೇ ವಿಶ್ವೇಶ್ವರನೇ. ನಟರಾಜ ರವಿತೇಜ, ನಟರಾಜ ರವಿತೇಜ, ಜಗದೀಶ ಶರಣು ಗಂಗಾಧರ, ಜಗದೀಶ ಶರಣು ಗಂಗಾಧರ, ಜಗದೀಶ ಶರಣು ಗಂಗಾಧರ. ಪಾರ್ವತಿ ರಮಣನೆ ಭವಭಯಹರನೆ, ಪಾರ್ವತಿ ರಮಣನೆ ಭವಭಯಹರನೆ, ಕರದಿ ತ್ರಿಶೂಲನೆ ಭಸ್ಮಲೇಪಿತನೆ, ಕರದಿ ತ್ರಿಶೂಲನೆ ಭಸ್ಮಲೇಪಿತನೆ, ರುದ್ರಪ್ರಿಯನೇ ರುಂಡಮಾಲನೆ, ರುದ್ರಪ್ರಿಯನೇ ರುಂಡಮಾಲನೆ, ಮೂಜಗಪಾಲನೆ ಕಾಮೇಶ್ವರನೇ, ಮೂಜಗಪಾಲನೆ ಕಾಮೇಶ್ವರನೇ. ನಟರಾಜ ರವಿತೇಜ,
ನಟರಾಜ ರವಿತೇಜ ಜಗದೀಶ ಶರಣು ಗಂಗಾಧರ ಜಗದೀಶ ಶರಣು ಗಂಗಾಧರ ಜಗದೀಶ ಶರಣು ಗಂಗಾಧರ. ಜಯ ಕರುಣಾಕರ ಹರನ ಚಿದಂಬರ, ಜಯ ಕರುಣಾಕರ ಹರನ ಚಿದಂಬರ, ನೀಲಕಂಠ ಹರ ಶಂಭೋ ಶಂಕರ, ನೀಲಕಂಠ ಹರ ಶಂಭೋ ಶಂಕರ, ಗೌರಿಯ ವರಿಸಿ ಗಂಗೆಯ ಧರಿಸಿ, ಗೌರಿಯ ವರಿಸಿ ಗಂಗೆಯ ಧರಿಸಿ, ಜಗದೊಳು ಶೋಭಿಪ ಶ್ರೀಮಂಜೇಶ್ವರ, ಜಗದೊಳು ಶೋಭಿಪ ಶ್ರೀಮಂಜೇಶ್ವರ. ನಟರಾಜ ರವಿತೇಜ, ನಟರಾಜ ರವಿತೇಜ ಜಗದೀಶ ಶರಣು ಗಂಗಾಧರ ಜಗದೀಶ ಶರಣು ಗಂಗಾಧರ. ನಟರಾಜ ರವಿತೇಜ, ನಟರಾಜ ರವಿತೇಜ ಜಗದೀಶ ಶರಣು ಗಂಗಾಧರ ಜಗದೀಶ ಶರಣು ಗಂಗಾಧರ ಜಗದೀಶ ಶರಣು ಗಂಗಾಧರ.
ಹಿರಿಯರು ನಡೆಸಿಕೊಂಡು ಬಂದಂಥ ಎಲ್ಲ ಹಬ್ಬಗಳನ್ನು ಭಕ್ತಿ ಭಾವದಿಂದ ಆಚರಿಸೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಪ್ರೀತಿಯ ಧನ್ಯವಾದಗಳು.